ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಏಪ್ರಿಲ್ ತಿಂಗಳು ಕಟಕ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕಂಡುಕೊಳ್ಬಹುದು. ನೋಡಿ, ಕಟಕ ರಾಶಿಯವರ ಏಪ್ರಿಲ್ ತಿಂಗಳ ಭವಿಷ್ಯ ಖಂಡಿತವಾಗ್ಲೂ ಕೂಡ ಏಪ್ರಿಲ್ ತಿಂಗಳು ಕಟಕ ರಾಶಿಯವರಿಗೆ ಮಿಶ್ರ ಫಲಿತಾಂಶ, ಮಿಶ್ರ ಅದೃಷ್ಟ, ಅಂದರೆ 50-50 ಅದೃಷ್ಟವನ್ನು ಎದುರಿಸಬೇಕಾಗತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ಬಹಳ ಅದ್ಭುತವಾದಂತಹ ಫಲಿತಾಂಶ. ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಾಭದಾಯಕವಾದಂತಹ ತಿಂಗಳು. ಕೆಲಸದ ವಿಚಾರ ಅಂದರೆ ಕೆಲಸದಲ್ಲಿ ಬಡ್ತಿ ಸಿಗಬಹುದು ಅಥವಾ ನಿಮ್ಮ ಸಂಬಳ ಹೆಚ್ಚಾಗಬಹುದು. ಈ ರೀತಿಯ ಒಂದಷ್ಟು ಖುಷಿಯ ವಿಚಾರ, ಲಾಭದಾಯಕವಾದಂತಹ ಸಂಗತಿಗಳನ್ನು ಏಪ್ರಿಲ್ ತಿಂಗಳಲ್ಲಿ ಅನುಭವಿಸ್ತೀರಾ ಕರ್ಕಾಟಕ ರಾಶಿಯವರು. ಖಂಡಿತವಾಗ್ಲೂ ಕೂಡ 50-50 ಇದ್ರೂ ಕೂಡ ಕೆಲವೊಂದಿಷ್ಟು ವಿಚಾರದಲ್ಲಿ ಸಕಾರಾತ್ಮಕ ಬೆಳವಣಿಗೆ. 9ನೇ ಮನೆಯಲ್ಲಿ 5 ಗ್ರಹಗಳ ಸಂಯೋಗ, ಕೆಲಸದಲ್ಲಿ ವರ್ಗಾವಣೆಯಾಗುವಂತಹ ಸಾಧ್ಯತೆ. ಒಂದಷ್ಟು ದಿನಗಳಿಂದ ವರ್ಗಾವಣೆಗೋಸ್ಕರ ಕಾಯ್ತಾ ಇರ್ತೀರಾ. ಅಯ್ಯೋ ತುಂಬ ದೂರ ಆಗ್ಬಿಡ್ತು, ನಾನು ನನ್ನ ಮನೆಗೆ ಕುಟುಂಬಕ್ಕೆ ಹತ್ತಿರವಾದಂತಹ ಸ್ಥಳಕ್ಕೆ ವರ್ಗಾವಣೆ ಆದರೆ ಬಹಳಷ್ಟು ಒಳ್ಳೆಯದು ಅಂತ ಒಂದಷ್ಟು ಜನ ಕಟಕ ರಾಶಿಯವರು ಅಂದ್ಕೊಳ್ತಿರ್ತೀರಾ. ಖಂಡಿತವಾಗ್ಲೂ ಕೂಡ ಅಂತಹ ಸ್ಥಳಕ್ಕೆ ಕಟಕ ರಾಶಿಯವರಿಗೆ ವರ್ಗಾವಣೆ ಆಗುವಂತಹ ಭಾಗ್ಯ ಕೂಡ ಸಿಗತ್ತೆ. ಹಾಗಾಗಿ ತಲೆ ಕೆಡಿಸ್ಕೋಬೇಡಿ. ನಾನು ಆರಂಭದಲ್ಲೇ ಹೇಳ್ದಾಗೆ ಮಿಶ್ರ ಫಲಿತಾಂಶ ಇದ್ರೂ ಕೂಡ ಕಟಕ ರಾಶಿಯವರಿಗೆ ಅದ್ಭುತವಾಗಿದೆ ಏಪ್ರಿಲ್ ತಿಂಗಳು. ವ್ಯಾಪಾರಸ್ಥರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ತಿಂಗಳಾಗಿದೆ. ವ್ಯಾಪಾರ ಮಾಡ್ತಾ ಇದ್ದಂಥವರು ಲಾಭವನ್ನು ನಿರೀಕ್ಷೆ ಮಾಡ್ತೀರಾ. ವ್ಯಾಪಾರ ವಿಸ್ತರಣೆ ಕೂಡ ಮಾಡಬಹುದು. ಹೊಸ ವ್ಯಾಪಾರಕ್ಕೆ ಕೈ ಹಾಕಬೇಕು ಅಂದವ್ರಿಗೂ ಕೂಡ ಬಹಳಷ್ಟು ಚೆನ್ನಾಗಿದೆ. ಮತ್ತೊಂದು ಕಡೆ ಏರಿಳಿತಗಳು, ವ್ಯಾಪಾರ ಅಂದಮೇಲೆ ಏರಿಳಿತಗಳು, ಲಾಭ ನಷ್ಟಗಳು ಇದ್ದೇ ಇರುತ್ತೆ. ಆದರೆ ನಷ್ಟಕ್ಕಿಂತ ಲಾಭವನ್ನು ಹೆಚ್ಚಾಗಿ ಅನುಭವಿಸ್ತೀರಾ ಕರ್ಕಾಟಕ ರಾಶಿಯವರು. ಮತ್ತೊಂದು ಕಡೆ ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ಏಪ್ರಿಲ್ ತಿಂಗಳು ಬಹಳ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ. ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ನುವಂತಹ ವಿದ್ಯಾರ್ಥಿಗಳು ಖಂಡಿತ. ಇನ್ನು ವಿದ್ಯಾರ್ಥಿಗಳು ಸೆಕೆಂಡ್ PUC, SSLC exam ಬರೆದಂತಹ ವಿದ್ಯಾರ್ಥಿಗಳು ಮುಂಬರುವಂತಹ ದಿನಗಳಲ್ಲಿ ಖಂಡಿತವಾಗ್ಲೂ ಕೂಡ ಒಳ್ಳೆಯ ರಿಸಲ್ಟನ್ನು ನೀವು ಕಾಣ್ತೀರಾ. ಕುಟುಂಬ ಜೀವನ ಖಂಡಿತವಾಗ್ಲೂ ಕೂಡ ಬಹಳಷ್ಟು ಚೆನ್ನಾಗಿದೆ. ಕುಟುಂಬ ಜೀವನ ಕರ್ಕಾಟಕ ರಾಶಿಯವರಿಗೆ ಕುಟುಂಬದಲ್ಲಿ ಇದ್ದಂತಹ ಅಡೆತಡೆಗಳು ಎಲ್ಲವೂ ಕೂಡ ನಿವಾರಣೆಯಾಗತ್ತೆ. 9ನೇ ಮನೆಯಲ್ಲಿ ರಾಹು, ಬುಧ, ಶನಿ, ಸೂರ್ಯ ಮತ್ತು ಶುಕ್ರರ ಪಂಚಗ್ರಹಗಳ ಸಂಯೋಗ ಖಂಡಿತ ಸ್ವಲ್ಪ ಮಟ್ಟಿಗೆ ತಂದೆಯ ಅನಾರೋಗ್ಯ ಸಮಸ್ಯೆಗಳು, ತಂದೆ ಆರೋಗ್ಯ ಸಮಸ್ಯೆಯನ್ನು ಕಾಣಬಹುದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ತಂದೆಯ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದು ಕಟಕ ರಾಶಿಯವರು ಬಹಳಷ್ಟು ಒಳ್ಳೆಯದು. ಪ್ರೇಮ ಜೀವನಕ್ಕೆ ಸಂಬಂಧಪಟ್ಟಂತೆ ಏರಿಳಿತಗಳಾಗತ್ತೆ. ಆದರೆ ಖಂಡಿತ ಹೋಗ್ತಾ ಹೋಗ್ತಾ ಎಲ್ಲವೂ ಕೂಡ ಚೆನ್ನಾಗತ್ತೆ. ನೀವಾದರೂ ಸುಮ್ಮನಿರಿ, ನಿಮ್ಮ ಪ್ರೇಮಿ ಇಬ್ಬರೂ ಕೂಡ ಸೈಲೆಂಟಾಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಂಡು ಹೋದರೆ ಬಹಳಷ್ಟು ಒಳ್ಳೆಯದು. ಮಾತಿಗೆ ಮಾತನ್ನು ಬೆಳೆಸೋದಕ್ಕೆ ಹೋಗಬೇಡಿ. ವಿವಾಹಿತ ದಂಪತಿಗಳು ಖಂಡಿತ ಒಂದಷ್ಟು ಸಮಸ್ಯೆಗಳಿದ್ರೆ ಮುಂಬರುವಂತಹ ದಿನಗಳಲ್ಲಿ ಎಲ್ಲವೂ ಕೂಡ ಬಗೆಹರಿಯುತ್ತೆ.
ಮೌನಂ ಸಮ್ಮತಿ ಲಕ್ಷಣಂ. ನಿಮ್ಮ ಹೆಂಡತಿ ಏನಾದರೂ ಹೆಚ್ಚಾಗಿ ಮಾತಾಡಿದ್ರ ನೀವು ಸೈಲೆಂಟ್ ಆಗಿರಿ, ಅಥವಾ ನೀವೇನಾದರೂ ಹೆಚ್ಚಾಗಿ ಮಾತಾಡಿದ್ರ ನಿಮ್ಮ ಹೆಂಡತಿ ಸೈಲೆಂಟ್ ಆಗಿದ್ರೆ ಖಂಡಿತ ಗಂಡ ಹೆಂಡತಿಯ ನಡುವೆ ಸಾಮರಸ್ಯದಿಂದ ಜೀವನ ನಡೆಯುತ್ತೆ. ಮತ್ತೊಂದು ಕಡೆ ನಿಮ್ಮ ಮಾತಿದೆಯಲ್ಲ, ಅದು ಸಮಸ್ಯೆಗೆ ಎಡೆ ಮಾಡಿಕೊಡುತ್ತೆ. ಮಾತಿನ ಮೇಲೆ ನಿಗಾ ಇಟ್ಕೊಂಡು ಮಾತಾಡಿದ್ರೆ ಕರ್ಕಾಟಕ ರಾಶಿಯವರು ಬಹಳಷ್ಟು ಒಳ್ಳೆಯದು. ಮತ್ತೊಂದು ಕಡೆ ಆರ್ಥಿಕ ಜೀವನ, ಖಂಡಿತ ಹಣಕಾಸಿನ ವಿಚಾರ ಬಹಳ ಅದ್ಭುತವಾಗಿದೆ ಕಟಕ ರಾಶಿಯವರಿಗೆ. 12 ನಿಮ್ಮ ಲಾಭ, ಅದರಲ್ಲಿ 8 ಖರ್ಚಾಗತ್ತೆ, 8 ವ್ಯಯ, ಇನ್ನು 4 ನೀವು ಉಳಿತಾಯವನ್ನು ಮಾಡ್ತೀರಾ. 9ನೇ ಮನೆಯಲ್ಲಿ 5 ಗ್ರಹಗಳ ಸಂಯೋಗ, ಒಂದಷ್ಟು ಆರೋಗ್ಯ ಸಮಸ್ಯೆಗಳಾಗತ್ತೆ. ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತೀರಾ. ಬೆನ್ನು ನೋವಿರ್ಬೋದು, ಕೈಕಾಲುಗಳ ನೋವು. ಹಾಗಾಗಿ ಸೂಕ್ತ ಸಮಯಕ್ಕೆ ವೈದ್ಯರನ್ನು ಭೇಟಿ ಮಾಡಿ ಅದಕ್ಕೆ ಏನು ಬೇಕು ಚಿಕಿತ್ಸೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ತಿಳಿಸ್ಕೊಡ್ತೀನಿ. ನಿಮ್ಮನ್ನು ಆಳುವಂತಹ ಗ್ರಹ ಚಂದ್ರ, ಚಂದ್ರನ ಮಂತ್ರವನ್ನು ಪಠಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಕುಲದೇವರ ಆರಾಧನೆಯನ್ನು ಮಾಡಿ, ಸಾಧ್ಯವಾದರೆ ಮನೆದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಕೂಡ ಪರಿಹಾರ ಸಿಗತ್ತೆ. ಹಾಗೆ ಶನಿಯ ಸಂಚಾರ ಆಗ್ತಾ ಇದೆ. ಶನಿಯ ಸಂಚಾರ ಕರ್ಕಾಟಕ ರಾಶಿಯವರಿಗೆ ಏನೆಲ್ಲ ಫಲ, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಅಪ್ಲೋಡ್ ಆಗಿದೆ, ಗಮನಿಸ್ಬೋದು. ಅದರ ಜೊತೆಗೆ ಯುಗಾದಿಯ ವರ್ಷ ಭವಿಷ್ಯದ ಬಗ್ಗೆಯೂ ಕೂಡ ವಿಡಿಯೋ ಅಪ್ಲೋಡ್ ಆಗಿದೆ. ಯಾರೆಲ್ಲ ನೋಡಿಲ್ಲ ಅವರು ನೋಡಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.